ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ನನ್ನ ಎರಡನೇ vlog ಆಗಿರೋದ್ರಿಂದ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಎಲ್ರಿಗೂ welcome back to my channel Mathrubhoomi. ನಮ್ಮ ಮನೇಲಿ ಗೌರಿ ಹಬ್ಬನ ಹೇಗೆ ಆಚರಣೆ ಮಾಡಿದ್ವಿ, ಯಾರೆಲ್ಲ ಬಂದಿದ್ರು ನೋಡಿ. ನನ್ನ ಮಕ್ಕಳು ಎಷ್ಟು ಖುಷಿ ಖುಷಿಯಾಗಿ, ಹೆಣ್ಮಕ್ಳಿಗೆ ಅನ್ಸುತ್ತೆ ಹಬ್ಬ ಅಂತಂದರೆ ಏನೋ ಒಂಥರ ಸ್ಪೆಷಲ್ಲು, ರೆಡಿ ಆಗೋದು, ವೆರೈಟಿ ವೆರೈಟಿ ಅಡುಗೆಗಳನ್ನ ಮಾಡ್ಕೊಂಡು ತಿನ್ನೋದು, ಇದೇ ಒಂಥರ ಖುಷಿ. ರಿಲೇಟಿವ್ಸ್ನೆಲ್ಲ ಮನೆಗೆ ಕರೆಯೋದು, ಇದೆಲ್ಲ ಒಂಥರ ತುಂಬಾ ಖುಷಿ ಕೊಟ್ಟರೆ. ಆದರೆ ಇನ್ನೊಂದು ಈ ಖುಷಿ ವಿಚಾರ ಜೊತೆ ನಮಗೆ ಬೇಜಾರು ಅಂದರೆ, ನಮಗೆ ಈ ಏಜಲ್ಲೇ ನಮ್ಮ ಅಪ್ಪ ಅಮ್ಮಂಗೆ ಎಡೆ ಇಡಬೇಕಲ್ಲ, ಅದು ನಮ್ಮ ಕಾಯಕನೇ ಆಗಿರ್ಬೋದು. ಆದರೆ ಈ ಏಜಲ್ಲಿ ನಾವು ಇಷ್ಟು ಬೇಗ, ಇಷ್ಟು ಚಿಕ್ಕ ಏಜ್ಗೆ ನಮ್ಮ ಅಪ್ಪ ಅಮ್ಮಂಗೆ ಎಡೆ ಇಡೋ ಅಂಥದ್ದಾಯ್ತಲ್ಲ ಅನ್ನೋದೇ ಒಂದು ಬೇಜಾರು ನನಗೆ. ನನ್ನ ತಮ್ಮಂಗೆ ನನ್ನ ತಂಗಿ ರಾಖಿನ ಕಟ್ತಾ ಇದ್ದಾಳೆ. ರಕ್ಷಾಬಂಧನದಿಂದ ಸಿಕ್ಕಿರಲಿಲ್ಲ, ಸೊ ಇವಾಗ ಹಬ್ಬಕ್ಕೆ ಹೇಗಿದ್ರು ಸಿಗ್ತಾರಲ್ಲ ಅಂದ್ಬಿಟ್ಟು ರಾಖಿನ ತೊಗೊಂಬಂದಿದ್ದಾಳೆ. ಇವಳು ಬಂದಿದ್ದೇ ಒಂಥರ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ವರ್ಕ್ ಮಾಡ್ತಿದ್ದಾಳೆ ಬೆಂಗಳೂರಲ್ಲಿ, ಸೊ ಇಲ್ಲ ರಜಾ ಇಲ್ಲ ಬರೋಕ್ಕಾಗಲ್ಲ ಅಂತಂದರು. ಬಟ್ ಸಡನ್ನಾಗಿ ಸರ್ಪ್ರೈಸಾಗಿ ಬಂದಳು, ತುಂಬಾ ಖುಷಿ ಆಯಿತು ಬಂದಿದ್ದಕ್ಕೆ. ಹಾಗೆ ಇನ್ನೊಬ್ಬ ತಮ್ಮ ಸಿಕ್ಕಿರಲಿಲ್ಲ ಅಂತ ಅವನಿಗೂ ಕೂಡ ರಾಖಿ ಕಟ್ಟಿ ಆರತಿ ಮಾಡ್ತಾ ಇದ್ದಾಳೆ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ಈ ಸಲ ಹಬ್ಬ ಅಂತೂ. ತುಂಬ ಮೆಮೊರೀಸ್ನ ಕ್ರಿಯೇಟ್ ಮಾಡಿಕೊಟ್ಟಿದೆ ಈ ಗೌರಿ ಹಬ್ಬ. ಈ vlog ನಾನು ಮಾಡ್ತಾ ಇರೋದು ಚನ್ನರಾಯಪಟ್ಟಣದಲ್ಲಿ. ನನ್ನ ತಮ್ಮ ಇರೋದು ಚನ್ನರಾಯಪಟ್ಟಣ, ನಾವಿರೋದು ಮೈಸೂರು. ಸೊ ನಾವು ಹಬ್ಬಕ್ಕೆ ನನ್ನ ಅಪ್ಪ ಅಮ್ಮಂಗೆ ಎಡೆ ಇಡೋ ಕಾರಣ ನಾವು ಚನ್ನರಾಯಪಟ್ಟಣಕ್ಕೆ ಹೋಗಿ ಅಲ್ಲೇ ಎಡೆ ಇಟ್ಟು ಹಬ್ಬನ celebration ಮಾಡ್ತೀವಿ. ಸೊ ನಮಗೆ ಒಂದು ಕಡೆ ಬೇಜಾರಿದೆ, ಈ ಏಜ್ಗೆ ನಾನು ನನ್ನ ತಮ್ಮ ಇಷ್ಟು ದೊಡ್ಡ ಜವಾಬ್ದಾರಿ ನಮ್ಮ ಬೆನ್ನ ಮೇಲಿದೆಯಲ್ಲ ಅಂತ. ಈ ಏಜ್ಗೆ ನಮ್ಮ ಅಪ್ಪ ಅಮ್ಮಂಗೆ ಎಡೆ ಇಡಬೇಕು ಅಂದರೆ ಒಂದು ಕಡೆ ನಮ್ಮ ಕಾಯಕ ಮಾಡಬೇಕು, ಒಂದು ಕಡೆ ಒಂದು ಸತಿ ಒಂದು ಕಡೆ ಈ ಏಜ್ಗೆ ಇಡಂಗಾಯ್ತಲ್ಲಪ್ಪ, ನಮ್ಮ ಶತ್ರುಗೂ ಈ ಸಂಕಟ ಬೇಡಪ್ಪ ದೇವರೇ ಅನಿಸುತ್ತೆ. ಇಲ್ಲಿ ನನ್ನ ತಂಗಿ ನನ್ನ ಮಕ್ಕಳಿಗೆ ಮೆಹಂದಿನ ಬಿಡಿಸ್ತಾ ಇದ್ದಾಳೆ. ಹೆಣ್ಮಕ್ಳಂದರೆ ಹಾಗೆ ಅಲ್ವಾ, ಒಂಥರ ಹಬ್ಬದ celebration ಅಂದರೆ ಚೆನ್ನಾಗಿ ರೆಡಿ ಆಗಬೇಕು, ಮೆಹಂದಿ ಎಲ್ಲ ಹಚ್ಕೊಬೇಕು. ಹೀಗೆ ಇದು ಹಬ್ಬದ ಹಿಂದಿನ ದಿನ ನನ್ನ ಮಾಮನ ಮಗಳು, ನನ್ನ ಆಂಟಿ ಮಕ್ಕಳು ಅಂದರೆ ನನ್ನ ತಂಗಿಯವರಿಬ್ಬರು, ಒಬ್ಬ ನನ್ನ ತಮ್ಮ, ಎಲ್ಲರೂ ಇದ್ದಾರೆ, ನನ್ನ ಮಕ್ಕಳಿದ್ದಾರೆ, ನನ್ನ ಹಸ್ಬೆಂಡ್ ಇದ್ದಾರೆ, ನನ್ನ ತಮ್ಮ ಇದ್ದಾನೆ. ಹೀಗೆ ಎಲ್ಲರೂ ಒಟ್ಟಿಗೆ ಸೇರಿಸಿ ಹಬ್ಬ ಮಾಡೋದಿದೆಯಲ್ಲ, ಆ ಮಜಾನೇ ಬೇರೆ, ಒಂಥರ ಖುಷಿ ಕೊಡುತ್ತೆ. ಇವಾಗ ಅದಂತೂ ತುಂಬಾ ಮೆಮೊರಬಲ್ ಆಗಿತ್ತು. ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ celebration ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ನನ್ನ ಮಕ್ಕಳು ಹೆಂಗೆ ಮುದ್ದು ಮುದ್ದಾಗಿ ರೆಡಿಯಾಗಿ ಕಾಣ್ತಾ ಇದ್ದಾರೆ. ಏನೋ ಹಂಗೆ ಅಲ್ವಾ ಹೆಣ್ಮಕ್ಳು, ಒಂಥರ ಹಬ್ಬ ಅಂದ್ರೇ ಏನೋ ಒಂಥರ ಸ್ಪೆಷಲ್ಲು. ಆ ಥರಲ್ಲಿ ಈ ಥರ ಲಂಗ ಬ್ಲೌಸು, ಲಂಗ ದಾವಣಿ ಎಲ್ಲ ಹಾಕ್ಕೊಂಡು ಮುದ್ದು ಮುದ್ದಾಗಿ ರೆಡಿ ಆಗಿಬಿಟ್ರೆ ಆ ಮಕ್ಳನ್ನ ನೋಡೋಕ್ಕೆ ಒಂಥರ ಚೆಂದ. ನನ್ನ ತಂಗಿ ನನ್ನ ಮಕ್ಳಿಗೆ ಹಿಂಗೆ ಹಿಂಗೆ ರೆಡಿಯಾಗಿದ್ದಾರೆ ಅಂದ್ಬಿಟ್ಟು ಅವ್ರ ಅಜ್ಜಿಗೆ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದಾರೆ, ನೋಡಿ ಹಿಂಗೆಲ್ಲ ರೆಡಿಯಾಗಿದ್ದಾರೆ ನಿಮ್ಮ ಮೊಮ್ಮಕ್ಕಳು ಅಂತ.
ಅವರು ನಮ್ಮ ಆಂಟಿ, ಅಯ್ಯಯ್ಯೋ ಸುಂದ್ರಿಯವರು ಅಂತ. ಏನೋ ಹೆಣ್ಮಕ್ಳಿಗೆ ಹಬ್ಬ ಅಂದರೆ ಒಂಥರ, ಚಿಕ್ಕವರಿಂದ ದೊಡ್ಡವರು ಅಂದ್ರೆ ಒಂಥರ ಹಬ್ಬ ಅಂದ್ರೇ ಒಂಥರ ಸ್ಪೆಷಲ್ಲಾಗಿ ರೆಡಿ ಆಗಬೇಕು, ಓಡಾಡಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿರುತ್ತೆ. ಗಣೇಶ ಹಬ್ಬದಲ್ಲಿ ಗಣೇಶನ ಕೂರಿಸಿ ಸೆಲೆಬ್ರೇಷನ್ನ ಮಾಡ್ತಾರೆ. ಆದರೆ ನಮ್ಮ ಸೈಡು ಆವತ್ತಿನ ಗಣೇಶನ ಹಬ್ಬದ ದಿನವೇ ಎಡೆಗಿಡ್ತಾರೆ ಹಿರಿಯರಿಗೆ ಅಂತ ಅಂದರೆ ಯಾರ್ಯಾರು ತೀರ್ಕೊಂಡಿರ್ತಾರಲ್ಲ ಅವ್ರಿಗೆ. ಕೆಲವೊಬ್ಬರೆಲ್ಲ ಅಮಾವಾಸ್ಯೆ ದಿನ ಮಾಡ್ತಾರಲ್ಲ, ಅದೇ ರೀತಿ ನಮ್ಮ ಕಡೆ ಗೌರಿ ಹಬ್ಬದಲ್ಲಿ ಕೆಲವರಿಗೆ ಎಡೆ ಇಡೋ ಪದ್ಧತಿ ಇರುತ್ತೆ. ಸೊ ನಮ್ಮ ಸೈಡು, ನಾವು ಹಾಸನ ಸೈಡವರು, ಸೊ ಹಾಗಾಗಿರೋದ್ರಿಂದ ನಮ್ಮ ಸೈಡ್ ಕಡೆ ಎಲ್ಲ ಗೌರಿ ಹಬ್ಬದ ದಿನ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ನನ್ನ ತಮ್ಮ ಇಲ್ಲಿ ಎಡೆ ಇಡೋದಕ್ಕೆ ಎಲ್ಲ ಪ್ರಿಪ್ರೇಷನ್ನ ಮಾಡ್ಕೊತಾ ಇದ್ದಾನೆ. ಈ ಹಬ್ಬಕ್ಕೆ ನಮ್ಮ ಕಡೆ ಐದು ಥರದ ತಿಂಡಿಗಳು ಅಂದರೆ ಒಬ್ಬಟ್ಟು, ಚಕ್ಲಿ, ವಡೆ, ಕರ್ಜಿಕಾಯಿ, ಕಜ್ಜಾಯ, ಹೀಗೆ ಐದು ರೀತಿ ತಿಂಡಿಗಳನ್ನ ಮಾಡಿ ಬೆಳಗ್ಗೆ ಒಬ್ಬಟ್ಟು ಸಾಂಬಾರು, ಅನ್ನ, ಆಲೂಗೆಡ್ಡೆ ಪಲ್ಯ ಮತ್ತು ಬೀನ್ಸ್ ಪಲ್ಯ ಮಾಡಿ ಎಲ್ಲನೂ ಎಡೆ ಇಟ್ಟು ಪೂಜೆ ಮಾಡಿ ಆಮೇಲೆ ನಂತರ ನಾವು ಅಥವಾ ನಮ್ಮ ಮನೆಗೆ ಯಾರ್ಯಾರು ನಾವು ಕರೆದಿರ್ತೀವಲ್ವ ನೆಂಟರುಗಳ್ನ, ಅವ್ರ ಜೊತೆ ಕೂತು ಊಟ ಮಾಡಿ ಹಬ್ಬನ celebration ಮಾಡ್ತೀವಿ. ನಮ್ಮ ಮನೇಲಿ ಹೀಗಿರುತ್ತೆ, ಬಟ್ ನಿಮ್ಮ ಮನೇಲಿ ಹೆಂಗಿರುತ್ತೆ, ನೀವು ಹೇಗೆ ಗೌರಿ ಹಬ್ಬನ celebration ಮಾಡ್ತೀರಾ ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸ್ಬೇಕು. ಹೀಗೆಲ್ಲ ಎಡೆ ಇಟ್ಟು ನನ್ನ ತಮ್ಮ ಫಸ್ಟು ಪೂಜೆ ಮಾಡಿಬಿಡ್ತಾನೆ. ಇಲ್ಲಿ ಅಕ್ಕ, ಮಾಮ ಮತ್ತು ಅವ್ರ ಮಕ್ಕಳು ಹಬ್ಬಕ್ಕೆ ಬಂದಿದ್ದಾರೆ ಅಂತ ಅಂದರೆ ಇವರು ನನ್ನ ಅಮ್ ಅಮ್ಮ ಇದ್ದಾರಲ್ಲ ಅವರ ತಮ್ಮ. ಸೊ ಅವರು ಬಾಗ್ನ ಕೊಡ್ತಾ ಇದ್ರಲ್ವ ನಮ್ಮಮ್ಮ ಇದ್ದಾಗ, ಬಟ್ ಅದನ್ನು ಅವರು ಅದೇ ಕಂಟಿನ್ಯೂ ಮಾಡ್ಕೊಂಬಂದಿದ್ದಾರೆ. ನಮ್ಮಮ್ಮ ಇಲ್ಲ ಅಂದ್ರೂ ನನಗೆ ಬಾಗ್ನ ಕೊಡ್ತಾರೆ. ಸೊ ಹಾಗಾಗಿ ಹಬ್ಬದ ದಿನ ಅವರು ಕೂಡ ಬಂದಿದ್ದಾರೆ. ಏನಪ್ಪ ಇವಳು ನೋಡಿದವನ್ನೆಲ್ಲ ತಂಗಿ ಅಂತಾಳೆ, ತಮ್ಮ ಅಂತಾರೆ ಅಂತ ನೀವು ಅನ್ಕೋಬೋದು. ಬಟ್ ನಮ್ಮ ದೊಡ್ಡ ಫ್ಯಾಮಿಲಿ, ತುಂಬ ಜನ ಗಂಡು ಮಕ್ಕಳು ಹೆಣ್ಮಕ್ಳು ಇರೋದ್ರಿಂದ ನಮ್ಮ ಅಮ್ಮನ ಕಡೆ, ಸೊ ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ತುಂಬ cousins ಇದ್ದೀವಿ. ಇಲ್ಲಿ ನಾನು ತೋರಿಸ್ತಾ ಇರೋದು ವೀಡಿಯೋಲಿ ಸ್ವಲ್ಪ ಜನ ಮಾತ್ರ cousins, ಇನ್ನೂ ಅರ್ಧ cousins miss ಆಗಿದ್ದಾರೆ. ಸೊ ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ತುಂಬ ಜನ ಇದ್ದೀವಿ ನಾವು. ಸೊ ನಾವಿದೆಲ್ಲರೂ ಒಬ್ಬೊಬ್ಬರಾಗಿ ಪೂಜೆ ಮಾಡಿದ ನಂತರ ಒಂದು ಐದು ನಿಮಿಷಗಳ ಕಾಲ ಮನೆಯಿಂದ ಔಟ್ಸೈಡ್ ಬಂದ್ಬಿಡ್ತೀವಿ. ಅದು ಏನೋ ನಮ್ಮದು ನಂಬಿಕೆ, ನೀವು ಮೂಢನಂಬಿಕೆ ಅಂತನಾರು ಅನ್ಬೋದು, ಇಲ್ಲ ನಂಬಿಕೆ ಅಂತಲೇ ಅನ್ಬೋದು. ನಾವು ಅವ್ರಿಗೇನೋ ಅದು ನಾವು ಪೂಜೆ ಮಾಡಿದ ನಂತರ ನಾವು ಔಟ್ಸೈಡೆಲ್ಲ ಹೋದರೆ ಅವ್ರು ಬಂದು ಅವ್ರಿಗೆ ತಲುಪುತ್ತೆ ಅದು ಅನ್ನೋದೇನೋ ನಮ್ಮದು ಒಂಥರ ನಂಬಿಕೆ. ಸೊ ಒಂದು ಐದು ನಿಮಿಷಗಳ ಕಾಲ ಎಲ್ಲರೂ ಆಚೆಗೆ ಬಂದು ಒಂದು ಐದು ನಿಮಿಷ ವೆಯ್ಟ್ ಮಾಡಿ ನಂತರ ಒಳಗಡೆ ಹೋಗಿ ನಾವು ಕೂಡ ಊಟನ ಮಾಡ್ತೀವಿ. ನಮ್ಮದು ತುಂಬ ದೊಡ್ಡ ಫ್ಯಾಮಿಲಿ, ಸೊ ತುಂಬ ಜನ ಇದ್ದೀವಿ. ಇಲ್ಲಿ ನಮ್ಮ ಅಮ್ಮನ ಕಡೆ ಫ್ಯಾಮಿಲಿ ಮಾತ್ರ ನಾನು ತೋರಿಸ್ತಾ ಇರೋದು. ನಮ್ಮ ಡ್ಯಾಡಿ ಕಡೆನೂ ಅಷ್ಟೇ, ಅಲ್ಲಿಯೂ ಕೂಡ ತುಂಬ ಜನ ಇದ್ದೀವಿ, ತುಂಬ ಜನ cousins ಇದ್ದೀವಿ. ಸೊ ದೊಡ್ಡ ದೊಡ್ಡ ಫ್ಯಾಮಿಲಿಲಿ ಹಿಂಗೆ ಅಲ್ವಾ, ಎಲ್ಲರೂ ಸೇರಿಕೊಂಡ್ರೆ ಒಂಥರ ಅದೇ ಒಂಥರ ಹಬ್ಬ. ಅದರಲ್ಲೂ ಈ ಹಬ್ಬದ ದಿನ ಹೀಗೆ ಎಲ್ಲರೂ ಸೇರ್ಕೊಳ್ಳೋದಂತೂ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಪೂಜೆ ಆದ ನಂತರ ಎಲ್ರಿಗೂ ಫಸ್ಟು ಊಟ ಮಾಡೋಕ್ಕೆ ಬಡಿಸ್ತಾ ಇದ್ದೀನಿ. ನಂತರ ನಾವು ಕೂಡ ಜೊತೆಗೆ ಕೂತು ಊಟ ಮಾಡ್ತೀವಿ. ಎಲ್ಲ ಒಟ್ಟಿಗೆ ಸೇರಿರೋದ್ರಿಂದ ಫೋಟೋಸ್ ತೆಕ್ಕೊಳ್ಳೋದು, ರೀಲ್ಸ್ ಮಾಡ್ಕೊಳ್ಳೋದು, ಹೀಗೆಲ್ಲ ಒಟ್ಟೊಟ್ಟಿಗೆ ಸೇರಿಕೊಂಡು ಹಬ್ಬನ ಸೆಲೆಬ್ರೇಷನ್ನ ಮಾಡಿದ್ವಿ. ಸೊ ನಮ್ಮನೇಲಿ ತುಂಬ ಚೆನ್ನಾಗಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ. ನಿಮ್ಮ ಮನೇಲಿ ನೀವು ಹೇಗೆಲ್ಲ ಮಾಡಿದ್ರಿ? ಎಲ್ಲ ಒಟ್ಟಿಗೆ ಹೇಗೆ ಸೇರಿಕೊಂಡಾಗ ಸ್ವಲ್ಪ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೊತೀವಿ. ಹರಟೆ ಹೊಡೆಯೋದು, ರೀಲ್ಸ್ನ ಮಾಡೋದು, ಹೀಗೆಲ್ಲ ಮಾಡಿ ಹಬ್ಬನ ನಾವು ಸೆಲೆಬ್ರೇಷನ್ ಮಾಡಿದ್ವಿ. ಸೊ ನಾವು ನಮ್ಮನೆ ಹಬ್ಬನ ಹೀಗೆ ಮಾಡಿದ್ವಿ, ನೀವು ಹೇಗೆಲ್ಲ ಆಚರಣೆ ಮಾಡಿದ್ರಿ ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ಕೊನೆವರೆಗೂ ನೋಡಿದ್ರು ಎಲ್ರಿಗೂ thank you so much. Take care, bye.